ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to DRUSHTIKON channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಆ, ರಾಜ್ಯ ಸರ್ಕಾರ ಒಂದು ಸುಗ್ರೀವಾಜ್ಞೆನ ಹೊರಡಿಸಿದೆ. ಯಾವ ತರ ಅಂತ ಹೇಳಿದ್ರೆ, ಈಗ micro finance waves already start ಆಗಿದೆ. ಆ ಒಂದು ವಿಚಾರದ ಮೇಲೆ ಒಂದು ಸುಗ್ರೀವಾಜ್ಞೆ ಬಂದಿದೆ. ನಮ್ಮ ರಾಜ್ಯಪಾಲರು ಇನ್ನು ಮುಂದೆ ಯಾವುದೇ ತರ ಮೈಕ್ರೋ ಫೈನಾನ್ಸ್ ಆಗ್ಲಿ ವಾರದ ಒಂದು ಇಂಟ್ರೆಸ್ಟ್ ನ ತಗೊಳ್ಳೋಂಗಿಲ್ಲ, ವಾರದ ಇ ಎಂ ಐ ತಗೊಳ್ಳೋ ಹಾಗಿಲ್ಲ ಅನ್ನೋ ವಿಚ್- ಉದ್ದೇಶನ ತಲುಪಿಸಿದ್ದಾರೆ. If in case ಏನಾದ್ರು ತಗೊಳ್ತು ಅಂತ ಹೇಳಿದ್ರೆ ಅವರಿಗೆ ಕಾನೂನಾತ್ಮಕವಾಗಿ ದಂಡನೆ ಬರುತ್ತೆ, ಐದು ಲಕ್ಷ ದಂಡನೆ ಬರುತ್ತೆ, ಐದು ಹತ್ತು ವರ್ಷ ಜೈಲಾಗತ್ತೆ. ಈ ತರ ವಿಚಾರಗಳು ಆಗ್ತಾ ಹೋಗುತ್ತೆ. ಹಾಗಾಗಿ ಇನ್ನು ಮುಂದೆ S K D R D P ಇದೆಯಲ್ಲ, ಸ್ಪೆಷಲ್ ಆಗಿ ಇದು ಮೇಯ್ನ್ ವಾರದ ಒಂದು ಒಂದು ಇದಾಗಿ ತಗೊಳ್ತಾ ಇದ್ರು. ಶ್ರೀ ಕ್ಷೇತ್ರ Dharmasthala ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಏನಿದೆ, ಅದೇ ಒಂದು ಆ ಸಂಸ್ಥೆ ಇದೆಯಲ್ಲ, ಆ ಒಂದು ಸಂಸ್ಥೆ ಪ್ರತಿ ವಾರದ ಒಂದು ಇಂಟ್ರೆಸ್ಟ್ ನ ಪಡಿತಾ ಇದ್ರು. ಅದನ್ನ ಸ್ಟಾಪ್ ಮಾಡ್ಲೇಬೇಕು ಅಂತ ಸುಗ್ರೀವಾಜ್ಞೆ ಸುಗ್ರೀವಾಜ್ಞೆ ಬಂದಿದೆ. ಇನ್ ಮುಂದೆ ಏನಾದ್ರೂ ಆ ತರ ಸ್ಟಾ ಸ್ಟಾಪ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಹತ್ತು ವರ್ಷ ಜೈಲ್ಗೆ ಹೋಗ್ತಾರೆ, ಐದು ಲಕ್ಷ ಫೈನ್ ನ ಕಟ್ಬೇಕಾಗತ್ತೆ. If in case ನಿಮ್ ಮನೆಗ್ ಬಂದು ಯಾರು ಪ್ರೆಷರ್ ಹಾಕ್ತಾ ಇದ್ರೆ ವಾರ ವಾರ ಅಂತ ಹೇಳಿದ್ರೆ, ಡೈರೆಕ್ಟ್ ಆಗಿ ಒಂದು ಕ್ಯಾಮ್ರಾ ರೋಲ್ ಮಾಡ್ಬೋದು, ಅದ್ರ ಜೊತೆಗೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದು. ಈ ತರ ವಿಚಾರಗಳನ್ನ ಫೋನ್ ಮೂಲಕ ಸ್ಟೇಷನ್ ತಲುಪ್ಸೋದಾಗ್ಲಿ, ಅಥವಾ ಅಕ್ಕಪಕ್ಕದ ಮೂಲಕ ಜನರನ್ನೆಲ್ಲ ಕರ್ಕೊಂಡು ಹೋಗಿ ಒಟ್ಟಿಗೆ ಒಂದು ಕಂಪ್ಲೇಂಟ್ ರೈಸ್ ಮಾಡೋದಾಗ್ಲಿ, ಈ ತರ ವಿಚಾರಗಳನ್ನ ನೀವು ಸ್ಟೇಷನ್ ಕೊಡ್ಬೋದು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ S K D R D P collection, weekly collection stop ಮಾಡಲೇಬೇಕು ಅನ್ನೋ ಉದ್ದೇಶನ ಡೈರೆಕ್ಟ್ ಆಗಿ ಹೇಳಿದ್ದಾರೆ. ಎಲ್ಲ ಮೈಕ್ರೋ ಫೈನಾನ್ಸ್, ಅದೊಂದು ಮಾತ್ರ ಅಂತಲ್ಲ, ಎಲ್ಲ ಮೈಕ್ರೋ ಫೈನಾನ್ಸ್ಗಳು ವೀಕ್ಲಿ, ಡೈಲಿ, ಅವರ್ಲಿ ಯಾವ್ದಿದೆ ಅವೆಲ್ಲ ಕ್ಯಾನ್ಸಲ್ ಆಗುತ್ತೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.